ಬಂಧುಗಳೇ ನಮಸ್ಕಾರ, ಹೇಗಿದ್ರಿ ನೀವೆಲ್ಲರೂ? ನಾನು ಸುಬ್ರಹ್ಮಣ್ಯ ಎಸ್ ಹಂಡಿಗೆ. ಬಂಧುಗಳೇ, ಇತ್ತೀಚೆಗೆ ಇಡೀ ದೇಶದಲ್ಲಿ ಹೆಚ್ಚು ಚರ್ಚೆ ಆಗ್ತಿರುವಂತಹ ಸಂಗತಿ ಅಂದ್ರೆ ಅದು ವಕ್ಫ್ ಬೋರ್ಡ್ಗೆ ಸಂಬಂಧಪಟ್ಟ ಹಾಗೆ. ಅದರಲ್ಲೂ ವಿಶೇಷವಾಗಿ ನಮ್ಮ ಕಾನೂನು ಈ ವಕ್ಫ್ ಬೋರ್ಡ್ಗೆ ವಿಶೇಷವಾದಂಥ ಅಧಿಕಾರವನ್ನು ಕೊಡಲಾಗಿದೆಯಲ್ಲ, ಅದಕ್ಕೆ ಸಂಬಂಧಪಟ್ಟ ಹಾಗೆ ನಿರಂತರವಾಗಿ ಚರ್ಚೆ ಆಗ್ತಾ ಇದೆ. ಯಾವುದೇ ಜಮೀನು ಅಥವಾ ಯಾವುದೇ ಜಾಗ ಅದು ವಕ್ಫ್ ಬೋರ್ಡ್ನ ಆಸ್ತಿ ಅಂತ ಅನಿಸಿದ್ರೆ ಅವರದು ನಮ್ಮ ಆಸ್ತಿ ಅಂತ ಕ್ಲೈಮ್ ಮಾಡಬಹುದು, ಅದಕ್ಕೆ ಸಂಬಂಧಪಟ್ಟವರಿಗೆ ನೋಟಿಸನ್ನು ಕೊಡಬಹುದು. ನೋಟಿಸನ್ನ ಪಡೆದುಕೊಂಡಂಥವರು ವಕ್ಫ್ಗೆ ಸಂಬಂಧಪಟ್ಟಂತ ಟ್ರಿಬ್ಯುನಲ್ ಇರುತ್ತಲ್ಲ, ಅದರ ಮುಂದೆ ಹಾಜರಾಗಬೇಕಾಗತ್ತೆ. ಸಿವಿಲ್ ಕೋರ್ಟ್ಗೆ ಹೋಗುವಂತ ಅವಕಾಶ ಇರೋದಿಲ್ಲ. ಈ ವಿಶೇಷ ಕಾನೂನಿಗೆ ಸಂಬಂಧಪಟ್ಟ ಹಾಗೆ, ವಿಶೇಷ ಅಧಿಕಾರಕ್ಕೆ ಸಂಬಂಧಪಟ್ಟ ಹಾಗೆ ಸಾಕಷ್ಟು ಚರ್ಚೆ ಎಲ್ಲವೂ ಕೂಡ ಆಗ್ತಾ ಇದೆ. ಅದರಲ್ಲೂ ಕೂಡ ಕರ್ನಾಟಕದಲ್ಲಿ ಸಾಲು ಸಾಲು ರೈತರಿಗೆ ನೋಟಿಸ್ ಅನ್ನ ಸರ್ವ್ ಮಾಡಲಾಯಿತು. ರೈತರು ಪ್ರತಿಭಟನೆಯನ್ನ ಆರಂಭಿಸ್ತಾರೆ. ಅದಾದ ಬಳಿಕ ಇದೇ ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ ಆಡಳಿತ ಪಕ್ಷ ಹಾಗೆ ವಿಪಕ್ಷಗಳ ನಡುವೆ ಪರಸ್ಪರ ವಾಕ್ ಸಮರ, ವಾಕ್ ಪ್ರಹಾರ ಅಂತದೆಲ್ಲವೂ ಕೂಡ ನಡೀತಾ ಇದೆ. ಯಾವಾಗ ಈ ವಿಚಾರ ಹೆಚ್ಚು ಮುನ್ನೆಲೆಗೆ ಬಂತು, ಅದಾದ ಬಳಿಕ ರಾಜ್ಯ ಬಿಜೆಪಿಯ ಒಂದಷ್ಟು ಸಂಗತಿಯೂ ಕೂಡ ಹೊರಗಡೆ ಬಂತು ಬಿಡಿ. ಯಾಕಂದ್ರೆ ರೈತರಿಗೆ ನೋಟಿಸ್ ಸರ್ವಾಗಿದ್ದು ಈಗಿನ ಸರ್ಕಾರದಲ್ಲಿ ಮಾತ್ರ ಅಲ್ಲ, ಹಿಂದಿನ ಸರ್ಕಾರ ಇದ್ದಂಥ ಸಂದರ್ಭದಲ್ಲೂ ಕೂಡ ನೋಟಿಸ್ ಸರ್ವ್ ಆಗಿದೆ. ಅಷ್ಟು ಮಾತ್ರ ಅಲ್ಲ, ಹಿಂದಿನ ಬಿಜೆಪಿ ನಾಯಕರು ಕೂಡ ಅಥವಾ ಬಿಜೆಪಿ ಸರ್ಕಾರವೂ ಕೂಡ ವಕ್ಫ್ ಆಸ್ತಿಯನ್ನ ಕಾಪಾಡೋದಕ್ಕೆ ಏನೇನು ಪ್ರಯತ್ನವನ್ನ ಮಾಡಬೇಕು ಅದೆಲ್ಲವನ್ನೂ ಕೂಡ ಅವರು ಪಟ್ಟಿದ್ರು. ಜೊತೆಗೆ ವಕ್ಫ್ ಆಸ್ತಿಯನ್ನ ಉಳಿಸಬೇಕು ಎನ್ನುವ ರೀತಿಯಲ್ಲಿ ಬಹಿರಂಗವಾಗಿ ಒಂದಷ್ಟು ನಾಯಕರು ಹೇಳಿಕೆಯನ್ನು ಕೂಡ ಕೊಟ್ಟಿದ್ರು ಬಿಡಿ. ಒಟ್ಟಾರೆಯಾಗಿ ಚರ್ಚೆ ಎಲ್ಲವೂ ಕೂಡ ಮುಂದುವರೆದಿದೆ. ಬಸನಗೌಡ ಪಾಟೀಲ್ ಯತ್ನಾಳ್ ಅಂತೂ ನಿರಂತರವಾಗಿ ಪ್ರತಿಭಟನೆ, ಹೋರಾಟ ಅಂತದೆಲ್ಲವನ್ನೂ ಕೂಡ ಮಾಡ್ತಿದ್ದಾರೆ. ಇದರ ನಡುವೆ ಮತ್ತಿವತ್ತು ಯಾಕೆ ವಕ್ಫ್ ಬೋರ್ಡ್ಗೆ ಸಂಬಂಧಪಟ್ಟ ಹಾಗೆ ಚರ್ಚೆ ಶುರುವಾಯಿತು ಅಂದ್ರೆ, ಒಂದು ಸುದ್ದಿ ಇವತ್ತು ಸೋಷಿಯಲ್ ಮೀಡಿಯಾದಲ್ಲಿ ಸಿಕ್ಕಾಪಟ್ಟೆ ಸದ್ದು ಮಾಡ್ತು. ದೇಹದ ಬೇರೆ ಬೇರೆ ಭಾಗದಲ್ಲಿ ಗಾಯವಾಗಿ ವಿಪರೀತ ತುರಿಕೆಯಾಗ್ತಿದೆಯಾ? ಅದು ಜೀವನ ಪೂರ್ತಿ ಕಾಡುವ ಸೋರಿಯಾಸಿಸ್ ಆಗಿರಬಹುದು. ಯಾವ ಪರಿ ಜೀವ ಹಿಂಡುತ್ತೆ ಅಂದ್ರೆ ಬದುಕೆ ಸಾಕೆನಿಸುತ್ತೆ. ಇನ್ನಿಲ್ಲದಂತೆ ಕಾಡುವ ಸೋರಿಯಾಸಿಸ್ಗೆ ಆಯುರ್ವೇದದಲ್ಲಿ ಶಾಶ್ವತ ಪರಿಹಾರವಿದೆ. ವೇದಂ ಆಯುರ್ವೇದ ಮಲ್ಟಿ ಸ್ಪೆಷಾಲಿಟಿ ಆಸ್ಪತ್ರೆಯಲ್ಲಿ ಸೂಕ್ತ ಚಿಕಿತ್ಸೆ ನೀಡಲಾಗುತ್ತೆ. ಯಾವುದೇ ಚರ್ಮರೋಗ ಇನ್ನಿತರ ಆರೋಗ್ಯ ಸಮಸ್ಯೆಗೆ ಇಲ್ಲಿದೆ ಪೂರ್ಣ ಪರಿಹಾರ. ಅಡ್ರೆಸ್, ಕಾಂಟ್ಯಾಕ್ಟ್ ನಂಬರ್ ಈ ಕೆಳಗಿದೆ. ನೀವು ಫೇಸ್ಬುಕ್ ಸೇರಿದಂತೆ ವಾಟ್ಸಪ್ ಸೇರಿದಂತೆ ಎಲ್ಲ ಕಡೆಗಳಲ್ಲೂ ಕೂಡ ಈ ಸುದ್ದಿ ಹರಿದಾಡೋದಕ್ಕೆ ಶುರುವಾಗಿತ್ತು. ಅದೇನಪ್ಪಾ ಅಂದ್ರೆ, ಆಂಧ್ರ ಪ್ರದೇಶದಲ್ಲಿ waqf board ಅನ್ನ ರದ್ದುಗೊಳಿಸಲಾಗಿದೆ. ಅಲ್ಲಿರುವಂತ TDP ಅಥವಾ NDA ಸರ್ಕಾರ ಅಥವಾ ಬಿಜೆಪಿ ಮೈತ್ರಿ ಸರ್ಕಾರ ಇದೆಯಲ್ಲ, ಅದರ ನೇತೃತ್ವವನ್ನು ವಹಿಸಿರುವಂತ CM Chandrababu Naidu ದಿಟ್ಟತನದ ನಿರ್ಧಾರವನ್ನ ತೆಗೆದುಕೊಂಡಿದ್ದಾರೆ. waqf board ಮೇಲೆ ಒಂದು ಪ್ರಹಾರವನ್ನು ನಡೆಸಲಾಗಿದೆ. ಇದಪ್ಪ ಧೈರ್ಯ ಅಂದ್ರೆ ಶಹಬಾಸ್ ಎನ್ನುವ ರೀತಿಯಲ್ಲಿ ಒಂದಷ್ಟು ಜನ ಫೇಸ್ಬುಕ್ಕು, ವಾಟ್ಸಪ್ಪು, ಸೋಷಿಯಲ್ ಮೀಡಿಯಾದ ಬೇರೆ ಬೇರೆ ವೇದಿಕೆಗಳಲ್ಲಿ ಅವರನ್ನ ಹಾಡಿ ಹೊಗಳುವಂತ ಕೆಲಸವನ್ನ ಮಾಡ್ತಿದ್ದಾರೆ. ಹಾಗಾದ್ರೆ ಇದರ ಹಿಂದಿರುವಂತಹ ಅಸಲಿಯತ್ ಏನು? ನಿಜವಾಗ್ಲೂ waqf board ಅನ್ನ ರದ್ದುಗೊಳಿಸಲಾಗಿದೆಯಾ? ಆಂಧ್ರ ಪ್ರದೇಶದಲ್ಲಿ ಹಾಗಾದ್ರೆ ಆಗ್ತಿರೋದು ಏನು? ಮತ್ತೊಂದು ಕಡೆಯಿಂದ ಈ ವಕ್ಫ್ ತಿದ್ದುಪಡಿ ವಿಧೇಯಕ ಬಂದಿತ್ತಲ್ಲ, ಅದಕ್ಕೆ ಸಂಬಂಧಪಟ್ಟ ಹಾಗೆ ಏನೆಲ್ಲ ಬೆಳವಣಿಗೆ ಆಗ್ತಾ ಇದೆ, ಕೇಂದ್ರ ಸರ್ಕಾರ ಏನು ಮಾಡ್ತಾ ಇದೆ, ಯಾವಾಗ ವಕ್ಫ್ ಕಾನೂನಿಗೆ ಸಂಪೂರ್ಣ ತಿದ್ದುಪಡಿಯನ್ನ ತರಬಹುದು, ಒಂದಷ್ಟು ಸಂಗತಿಯನ್ನ ಈ ವಿಡಿಯೋದಲ್ಲಿ ಗಮನಿಸ್ತಾ ಹೋಗೋಣ. ಮೊದಲಿಗೆ ಆಂಧ್ರ ಪ್ರದೇಶದಲ್ಲಿ ಆಗಿದ್ದೇನು ಅನ್ನೋದನ್ನು ನೋಡೋಣ. ಒಂದು ವೇಳೆ ಆಂಧ್ರ ಪ್ರದೇಶದಲ್ಲಿ waqf board ಅನ್ನ ರದ್ದುಗೊಳಿಸಿಲ್ಲ, ಅದರ ಬದಲಾಗಿ waqf board ಅನ್ನ ವಿಸರ್ಜನೆ ಮಾಡಲಾಗಿದೆ. ಅಂದರೆ ಈಗ ಸ್ಪ್ರೆಡ್ ಆಗ್ತಿರುವಂತ ಸುದ್ದಿ ಇದೆಯಲ್ಲ, ಅದನ್ನ ಪೂರ್ಣ ಪ್ರಮಾಣದಲ್ಲಿ ಸುಳ್ಳು ಅಂತ ಹೇಳೋದಕ್ಕಾಗೋದಿಲ್ಲ, ಪೂರ್ಣ ಪ್ರಮಾಣದಲ್ಲಿ ಸತ್ಯ ಅಂತಲೂ ಕೂಡ ಹೇಳೋದಕ್ಕೆ ಸಾಧ್ಯ ಆಗೋದಿಲ್ಲ. ನಮ್ಮಲ್ಲಿ ಏನಾಗ್ಬಿಡುತ್ತೆ, ಈಗ ಸೋಷಿಯಲ್ ಮೀಡಿಯಾದಲ್ಲಿ ಒಂದು ಸುದ್ದಿ ಬಂದಾಗ ಅದರ ಪೂರ್ವಾಪರ ನಾವ್ಯಾರು ಕೂಡ ಯೋಚನೆ ಮಾಡೋದಿಲ್ಲ, ಅಥವಾ ಅದರ ಹಿಂದೆ ಏನಿದೆ ಅದ್ಯಾವುದನ್ನು ಕೂಡ ನಾವು ಪರಿಶೀಲನೆ ಮಾಡೋದಕ್ಕೆ ಹೋಗೋದಿಲ್ಲ. ತಕ್ಷಣಕ್ಕೆ ಆ ಸುದ್ದಿಯನ್ನ ಶೇರ್ ಮಾಡೋದಕ್ಕೆ ಶುರು ಮಾಡ್ಕೊಳ್ತೀವಿ. ಸುಖ ಸುಮ್ಮನೆ ಒಂದಷ್ಟು ಜನರನ್ನ ಹಾಡಿ ಹೊಗಳೋಕೆ ಶುರು ಮಾಡ್ಕೊಂಡು ಬಿಡ್ತೀವಿ. ಅವ್ರಿಗೆ ವಿಶೇಷವಾದಂಥ ಕ್ರೆಡಿಟ್ ಕೊಟ್ಟು ಅವರು ಶೂರ ಧೀರ ಎನ್ನುವ ರೀತಿಯಲ್ಲಿ ನಾವು ಮಾತಾಡೋದಕ್ಕೆ ಶುರು ಮಾಡ್ಕೊಳ್ತೀವಿ. ಇಲ್ಲಾಗಿದ್ದು ಕೂಡ ಅಷ್ಟೇ, waqf board ಅನ್ನ ರದ್ದುಗೊಳಿಸಿಲ್ಲ, ಕೇವಲ ವಿಸರ್ಜನೆ ಮಾಡಲಾಗಿದೆ. ಯಾಕೆ ಅಂದ್ರೆ ಹಿಂದೆ YSRCP ಸರ್ಕಾರ ಇದ್ದಂಥ ಸಂದರ್ಭದಲ್ಲಿ ವಕ್ಫ್ ಬೋರ್ಡ್ಗೆ ಸದಸ್ಯರನ್ನ ನೇಮಕ ಮಾಡಲಾಗಿತ್ತು, ಅವರೆಲ್ಲರೂ ಸೇರಿ ಅಧ್ಯಕ್ಷರನ್ನು ಕೂಡ ನೇಮಕ ಮಾಡಿದ್ರು. ಆದರೆ ಈ ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ ಅಲ್ಲಿ ಸಾಕಷ್ಟು ಚರ್ಚೆ ಶುರುವಾಗಿತ್ತು, ವಿವಾದ ರೂಪವನ್ನು ಪಡೆದುಕೊಂಡಿತ್ತು. ಒಂದು ಭ್ರಷ್ಟಾಚಾರದ ಆರೋಪ ಇತ್ತು, ಮತ್ತೊಂದು ಈ ಸುನ್ನಿ ಹಾಗೆ ಶಿಯಾ ಪಂಗಡ ಇದ್ದಾರಲ್ಲ, ಅವರಿಗೆ ಸರಿಯಾದ ರೀತಿಯಲ್ಲಿ ಪ್ರಾತಿನಿಧ್ಯವನ್ನ ಕೊಟ್ಟಿಲ್ಲ ಅದರಲ್ಲಿ ಎನ್ನುವಂತ ಆರೋಪಗಳು ಕೇಳಿ ಬಂದಿತ್ತು. ಹೀಗಾಗಿ ಹೈಕೋರ್ಟ್ ಮೊರೆ ಹೋಗಲಾಗಿತ್ತು. ಅದಾದ ಬಳಿಕ ಕೋರ್ಟ್ ಅಧ್ಯಕ್ಷರ ನೇಮಕವನ್ನ ತಡೆ ಹಿಡಿಯುವಂತ ಕೆಲಸವನ್ನ ಮಾಡಲಾಗಿತ್ತು. ಒಟ್ಟಾರೆಯಾಗಿ ಈ waqf board ಸದಸ್ಯರ ನೇಮಕಾತಿ ವಿಚಾರ ತೀರಾ ಗೊಂದಲಮಯ, ತೀರಾ ಕಾಂಟ್ರವರ್ಸಿ ಇಂಥದ್ದೆಲ್ಲವೂ ಕೂಡ ಆಗಿತ್ತು. ಹೀಗಾಗಿ ಆ ಬೋರ್ಡ್ ಅನ್ನ ಇದೀಗ ವಿಸರ್ಜನೆ ಮಾಡಲಾಗಿದೆ. ಅಂದ್ರೆ ಯಾರ್ಯಾರು ಸದಸ್ಯರಿದ್ರು, ಅಧ್ಯಕ್ಷರನ್ನು ನೇಮಕ ಮಾಡಿದ್ರಲ್ಲ, ಅವರೆಲ್ಲರನ್ನೂ ಕೂಡ ಇದೀಗ ತೆಗೆದು ಹಾಕಲಾಗಿದೆ. ಸದ್ಯಕ್ಕೆ ಆಂಧ್ರ ಪ್ರದೇಶದಲ್ಲಿ waqf board ಅಸ್ತಿತ್ವದಲ್ಲಿ ಇಲ್ಲ, ಸದ್ಯಕ್ಕಿಲ್ಲ. ಹೌದು, ಅದು ಸತ್ಯ. ಸದ್ಯಕ್ಕೆ waqf board ಅಲ್ಲಿ ಅಸ್ತಿತ್ವದಲ್ಲಿ ಇಲ್ಲ. ಹಾಗಾದ್ರೆ ಇದೇ ಕಂಟಿನ್ಯೂ ಆಗುತ್ತಾ ಅಂದ್ರೆ ಇಲ್ಲ. waqf board ಮತ್ತೊಮ್ಮೆ ಅಲ್ಲಿ ರಚನೆ ಮಾಡಲಾಗತ್ತೆ, ಫ್ರೆಶ್ ಆಗಿ ರಚನೆ ಆಗತ್ತೆ, ಹೊಸದಾಗಿ ಅಲ್ಲಿ ಸದಸ್ಯರನ್ನ ನೇಮಕ ಮಾಡಲಾಗತ್ತೆ. ಆ ಸದಸ್ಯರೆಲ್ಲರೂ ಕೂಡ ಸೇರ್ಕೊಂಡು ಅಧ್ಯಕ್ಷರನ್ನು ಕೂಡ ನೇಮಕ ಮಾಡ್ತಾರೆ. waqf board ಆಸ್ತಿ ಇದೆಯಲ್ಲ, ಆ ಆಸ್ತಿಯನ್ನ ಮತ್ತೆ ಕಾಪಾಡುವಂತ ಕೆಲಸವನ್ನ ಮಾಡಲಾಗತ್ತೆ. ವಕ್ಫ್ ಬೋರ್ಡ್ಗೆ ಏನೇನು ಕಾನೂನನ್ನ ಕೊಟ್ಟಿದ್ರು, ವಿಶೇಷವಾದಂತ ಅಧಿಕಾರವನ್ನ ಕೊಟ್ಟಿದ್ರು, ಅದೆಲ್ಲವೂ ಕೂಡ ಮತ್ತೆ ಆಂಧ್ರ ಪ್ರದೇಶದಲ್ಲಿ ಮುಂದುವರಿಯುತ್ತೆ. ಯಾಕೆ ಈ ಸುದ್ದಿ ಬಹಳ ಬೇಗ ಅಲ್ಲಿ ಸ್ಪ್ರೆಡ್ ಆಯಿತು ಅಂದ್ರೆ, ನಿಮ್ಮೆಲ್ಲರಿಗೂ ಕೂಡ ಗೊತ್ತಿರುವ ಹಾಗೆ Pawan kalyan ತಮ್ಮ ಜನಸೇನಾ ಪಕ್ಷದ ಮೂಲಕ ಬೆಂಬಲವನ್ನ ಕೊಟ್ಟಿದ್ದಾರೆ. ಅಲ್ಲಿರುವಂತಹ NDA ಸರ್ಕಾರಕ್ಕೆ ಅಥವಾ TDP ಸರ್ಕಾರಕ್ಕೆ ಅಥವಾ ಮೈತ್ರಿ ಸರ್ಕಾರಕ್ಕೆ ಬೆಂಬಲವನ್ನ ಕೊಟ್ಟಿದ್ದಾರೆ. ಇತ್ತೀಚೆಗೆ Pawan kalyan ಹಿಂದುತ್ವ ಹಾಗೆ ಹೀಗೆ ಅಂತ ಒಂದಷ್ಟು ಮುನ್ನೆಲೆಗೆ ಬರ್ತಿದ್ದಾರೆ. ಈ ಕಾರಣಕ್ಕಾಗಿ Pawan kalyan ಏನಾದರೂ ಮಾಡಿರಬಹುದು, Pawan kalyan ಮತ್ತೆ ಚಂದ್ರಬಾಬು ನಾಯ್ಡು ಸೇರ್ಕೊಂಡು ಏನೋ ಒಂದು ಮ್ಯಾಜಿಕ್ ಮಾಡಿದ್ದಾರೆ, ಇಂಥದ್ದೊಂದಷ್ಟು ಚರ್ಚೆಗಳೆಲ್ಲವೂ ಕೂಡ ನಡೀತಾ ಇದೆ. ಇಲ್ಲ, ಅಂಥದ್ದೇನೂ ಆಗಿಲ್ಲ. ಕೇವಲ ಆ ಬೋರ್ಡ್ ಅನ್ನ ವಿಸರ್ಜಿಸುವಂತ ಕೆಲಸವನ್ನ ಮಾಡಲಾಗಿದೆ. ಮತ್ತೊಮ್ಮೆ ಆ ಬೋರ್ಡ್ ರಚನೆ ಆಗುತ್ತೆ, ಮತ್ತೊಮ್ಮೆ ಅದರ ಪ್ರಕ್ರಿಯೆಗಳೆಲ್ಲವೂ ಕೂಡ ಅಲ್ಲಿ ಮುಂದುವರಿತಾ ಹೋಗುತ್ತೆ. ಆಂಧ್ರದಲ್ಲಾಗಿದ್ದಿಷ್ಟೇ, ಇದನ್ನ ತೀರಾ ವಿಜೃಂಭಿಸುವಂತ ಅವಶ್ಯಕತೆ ಇಲ್ಲ, ಹಾಗೆ ಹೀಗೆ ಧೀರ ಶೂರ ಅಂತ ಕರೆಯುವಂತ ಅವಶ್ಯಕತೆಯೂ ಕೂಡ ಇಲ್ಲ. ಇನ್ನುಳಿದಂತೆ ಈ ವಕ್ಫ್ ತಿದ್ದುಪಡಿ ವಿಧೇಯಕ ಎಲ್ಲಿವರೆಗೆ ಬಂತು ಅಂತ ಗಮನಿಸ್ತಾ ಹೋಗೋದಾದ್ರೆ, ನಿಮ್ಮೆಲ್ಲರಿಗೂ ಕೂಡ ಗೊತ್ತಿರುವ ಹಾಗೆ ಕೇಂದ್ರ ಸರ್ಕಾರ ಅಂಥದ್ದೊಂದು ನಿರ್ಧಾರವನ್ನ ತೆಗೆದುಕೊಳ್ಳುತ್ತೆ. ವಕ್ಫ್ ತಿದ್ದುಪಡಿ ವಿಧೇಯಕವನ್ನ ಮಂಡನೆ ಮಾಡುವಂತಹ ನಿರ್ಧಾರ ವಿಪಕ್ಷಗಳಿಂದ ತೀವ್ರವಾದಂತಹ ವಿರೋಧ ವ್ಯಕ್ತವಾಗುತ್ತೆ. ಅದಾದ ಬಳಿಕ ಸಂಸತ್ ಜಂಟಿ ಸಮಿತಿಯನ್ನ ರಚನೆ ಮಾಡಲಾಗುತ್ತೆ, JPC ಅಂತ ಹೇಳಿ. ಸಂಸತ್ ಜಂಟಿ ಸಮಿತಿಯಲ್ಲಿ ಸದ್ಯ ಆ ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ ಪರಿಶೀಲನೆ ಅಂಥದ್ದೆಲ್ಲವೂ ಕೂಡ ನಡೀತಾ ಇದೆ. ಸಂಸತ್ ಜಂಟಿ ಸಮಿತಿ ಇದೀಗ ಒಂದು ಕರಡು ಪ್ರತಿಯನ್ನು ರೆಡಿ ಮಾಡ್ಕೊಂಡಿತ್ತಂತೆ ವರದಿಯನ್ನ. ಅವರದನ್ನ ಮನ್ನಣೆ ಮಾಡಬೇಕು ಅನ್ನೋ ಸಂದರ್ಭದಲ್ಲಿ ವಿಪಕ್ಷಗಳಿಂದ ಮತ್ತೆ ವಿರೋಧ ವ್ಯಕ್ತವಾದಂಥ ಕಾರಣಕ್ಕಾಗಿ ಅದರ ಅವಧಿಯನ್ನ ಮತ್ತೊಮ್ಮೆ ವಿಸ್ತರಣೆ ಮಾಡಲಾಗಿದೆ 2025ರವರೆಗೆ. ಹೀಗಾಗಿ ಮುಂದಿನ ವರ್ಷದ ಫೆಬ್ರವರಿಯ ಬಜೆಟ್ ಅಧಿವೇಶನ ಇದೆಯಲ್ಲ, ಆ ಸಂದರ್ಭದಲ್ಲಿ ಈ ವಕ್ಫ್ ತಿದ್ದುಪಡಿ ವಿಧೇಯಕವನ್ನ ಮಂಡನೆ ಮಾಡುವಂತ ಸಾಧ್ಯತೆ ಇದೆ. ಆಗ ಸಹಜವಾಗಿ ಮತ್ತೆ ವಿಪಕ್ಷಗಳಿಂದ ವಿರೋಧ ವ್ಯಕ್ತವಾಗುತ್ತೆ, ಸಾಕಷ್ಟು ಚರ್ಚೆ ಅಂತದೆಲ್ಲವೂ ಕೂಡ ನಡೆಯುತ್ತೆ. ಈ ಸಂಸತ್ ಜಂಟಿ ಸಮಿತಿ ಯಾವ ರೀತಿ ನಿರ್ಧಾರವನ್ನ ತೆಗೆದುಕೊಂಡಿದೆ, ಅವ್ರ ತಿದ್ದುಪಡಿಗೆ ಸಂಬಂಧಪಟ್ಟ ಹಾಗೆ ಅವರ ವರದಿ ಏನಿದೆ, ಅದೆಲ್ಲವನ್ನೂ ಕೂಡ ಕಾದು ನೋಡಬೇಕಾಗಿದೆ. ಒಟ್ಟಾರೆಯಾಗಿ ವಿಪಕ್ಷಗಳ ವಾದ ಏನಪ್ಪಾ ಅಂದ್ರೆ, ಈಗಿನ ತಿದ್ದುಪಡಿ ಏನಿದೆ, ತಿದ್ದುಪಡಿಯ ಒಂದಷ್ಟು ಅಂಶಗಳೇನಿದ್ದಾವೆ, ಅದು ಕಂಪ್ಲೀಟ್ ಆಗಿ ಮುಸ್ಲಿಮರ ಧಾರ್ಮಿಕ ಹಕ್ಕನ್ನೇ ಕಿತ್ಕೊಂಡು ಬಿಡುತ್ತೆ ಎನ್ನುವ ರೀತಿಯಲ್ಲಿ ವಾದವನ್ನ ಮಂಡಿಸ್ತಿದ್ದಾರೆ. ಆದರೆ ವಿಪಕ್ಷ ನಾಯಕರ ಒಂದು ವಿಚಾರ ನನಗೆ ಅರ್ಥ ಆಗ್ತಾ ಇಲ್ಲ. ಬಂಧುಗಳೇ, ನಾನು ಮತ್ತೆ ಮತ್ತೆ ಪ್ರತಿಯೊಬ್ಬರಿಗೂ ಕೂಡ ಹೇಳೋದದೆ, ಎಲ್ಲಾ ವಿಚಾರದಲ್ಲೂ ಕೂಡ ನಮ್ಮ ಧರ್ಮ, ನಮ್ಮ ಜಾತಿ, ನಮ್ಮ ಪಕ್ಷ ಈ ರೀತಿಯಾಗಿ ಬೆಂಬಲ ಸಮರ್ಥನೆಗೆ ನಿಂತ್ಕೊಳ್ಬೇಡಿ. ಅದು ಯಾವ ಧರ್ಮ ಆಗಿರ್ಲಿ, ಯಾವ ಪಕ್ಷ ಬೇಕಾದ್ರೂ ಆಗಿರ್ಲಿ, ಅಲ್ಲೇನಾದ್ರೂ ಸಮಸ್ಯೆ ಇದೆ ಅಂದಾಗ, ಅಲ್ಲೇನಾದ್ರೂ ಅನ್ಯಾಯ ಆಗ್ತಿದೆ ಅಂದಾಗ ಪ್ರತಿಯೊಬ್ಬರು ಕೂಡ ಪ್ರಶ್ನೆ ಮಾಡುವಂತ ಕೆಲಸವನ್ನ ಮಾಡಬೇಕಾಗತ್ತೆ. ಈ waqf board ವಿಚಾರದಲ್ಲೂ ಕೂಡ ಹೌದು. ಒಂದು, ಈ waqf board ಆಸ್ತಿ ಇದೆಯಲ್ಲ, waqf board ಆಸ್ತಿ ನಿಜವಾಗ್ಲೂ ಬಡ ಮುಸ್ಲಿಮರಿಗೆ ಅದರಿಂದ ಸಹಾಯ ಆಗ್ತಾ ಇದೆ, ಅವರ ಏಳಿಗೆಗೆ ಅದನ್ನ ಬಳಸ್ತಾ ಇದ್ದಾರೆ ಅಂದಾಗ ಬೆಂಬಲಿಸಬೇಕಿತ್ತು. ಆದ್ರೆ ಅಂಥದ್ದೇನು ಕೂಡ ಆಗ್ತಾ ಇಲ್ಲ ಅಲ್ಲಿ. ಅಂತ ಆರೋಪಗಳು ಕೂಡ ಇದೆ, ಅದನ್ನು ಕೂಡ ನುಂಗಿ ನೀರು ಕುಡಿತಿದ್ದಾರೆ, ಅಲ್ಲೊಂದಷ್ಟು ಭ್ರಷ್ಟಾಚಾರ ನಡೀತಿದೆ ಅಂತ ಒಂದಷ್ಟು ಆರೋಪಗಳೆಲ್ಲವೂ ಕೂಡ ಇದೆ. ಅದಕ್ಕೂ ಮಿಗಿಲಾಗಿ ಇಲ್ಲಿ ಕೊಟ್ಟಿರುವಂತಹ ವಿಶೇಷ ಅಧಿಕಾರಕ್ಕೆ ಸಂಬಂಧಪಟ್ಟ ಹಾಗೆ ಇಲ್ಲಿ ಆಕ್ಷೇಪ ಇರೋದು. ಆ ವಿಶೇಷ ಅಧಿಕಾರವನ್ನ ವಿಪಕ್ಷದವರು ಪ್ರಶ್ನೆ ಮಾಡುವಂತ ಕೆಲಸವನ್ನೇ ಮಾಡ್ತಾ ಇಲ್ಲ. ವಿಪಕ್ಷ ಅಂದಾಗ ಅದನ್ನು ಲೀಡ್ ಮಾಡ್ತಾ ಇರೋದು ನಿಮ್ಮೆಲ್ರಿಗೂ ಕೂಡ ಗೊತ್ತಿರುವ ಹಾಗೆ ಕಾಂಗ್ರೆಸ್ ಪಕ್ಷ. ಈ ವಿಶೇಷವಾದಂಥ ಅಧಿಕಾರವನ್ನ ಕೊಟ್ಟಿದ್ದು ಹಿಂದಿನ ಅವರದ್ದೇ ಸರ್ಕಾರ. ಹೀಗಾಗಿ ಅವರ ಅಂತ ಪ್ರಶ್ನೆಯನ್ನ ಮಾಡೋದಕ್ಕೆ ಹೋಗೋದಿಲ್ಲ ಬಿಡಿ. ಯಾಕೆ ಆ ಕಾನೂನು ಅಷ್ಟರ ಮಟ್ಟಿಗೆ ಭಯ ಹುಟ್ಟಿಸುತ್ತೆ ಅಂದ್ರೆ, ಅಥವಾ ವಿಶೇಷ ಅಧಿಕಾರ ಭಯ ಹುಟ್ಟಿಸುತ್ತೆ ಅಂದ್ರೆ, ಒಮ್ಮೆ ಯಾವ್ದಾದ್ರು ವಕ್ಫ್ ಆಸ್ತಿ ಅಂದ್ರೆ ಅದು ಪರ್ಮನೆಂಟ್ ಆಗಿ ವಕ್ಫ್ ಆಸ್ತಿ ಎನ್ನುವ ರೀತಿಯಲ್ಲಿ ಅವರು ವಿಶೇಷ ಅಧಿಕಾರವನ್ನ ಕೊಡಲಾಗಿದೆ. ಫಾರ್ ಎಕ್ಸಾಂಪಲ್, ನನ್ನ ಯಾವುದೋ ಒಂದು ಜಮೀನು ಅದು ವಕ್ಫ್ ಆಸ್ತಿ ಅಂತೇಳಿ ಅವರಿಗೆ ಅನ್ಸುತ್ತು ಅಂತ ಅಂದ್ರೆ, ಅವ್ರು ಸೀದಾ ಸಾದವಾಗಿ ನನಗೆ ನೋಟಿಸ್ ಅನ್ನ ಕೊಡೋದಿಕ್ಕೆ ಅವಕಾಶ ಇದೆ. ನೋಟಿಸ್ ಕೊಟ್ಟಂತ ಸಂದರ್ಭದಲ್ಲಿ ನಾನು ಸಿವಿಲ್ ಕೋರ್ಟ್ ಹೋಗೋದಿಕ್ಕೆ ಅವಕಾಶ ಇರೋದಿಲ್ಲ.
ಬೇರೆ ಜಮೀನ ವ್ಯಾಜ್ಯ ಆದಾಗ ನಾನು ಏನು ಮಾಡ್ತೀನಿ, ಸಿವಿಲ್ ಕೋರ್ಟ್ಗೆ ಹೋಗ್ತೀನಿ, ಸಿವಿಲ್ ಕೋರ್ಟ್ ಮುಂದೆ ದಾಖಲೆಗಳನ್ನು ಇಡ್ತೀನಿ, ದಾಖಲೆಗಳನ್ನು ಇಟ್ಟು ಫೈಟ್ ಮಾಡಿ ನನ್ನ ಜಮೀನನ್ನು ವಾಪಸ್ ತೆಗೆದುಕೊಳ್ತೀನಿ. ಆದರೆ ಇಲ್ಲೇನಾಗುತ್ತೆ, ಫಾರ್ ಎಕ್ಸಾಂಪಲ್ ನನಗೆ ಈಗ ವಕ್ಫ್ ಬೋರ್ಡ್ನವ್ರು ನೋಟಿಸನ್ನು ಕೊಟ್ಟರು ಅಂತಾದರೆ ನಾನು ಸಿವಿಲ್ ಕೋರ್ಟಿಗೆ ಹೋಗೋ ಆಗಿಲ್ಲ, ಆ ವಕ್ಫ್ನವ್ರದೊಂದು ಟ್ರಿಬ್ಯುನಲ್ ಇರುತ್ತಲ್ಲ ಅಲ್ಲಿಗೆ ಹೋಗಬೇಕಾಗತ್ತೆ. ಆ ಟ್ರಿಬ್ಯುನಲ್ ಇರೋದು ಯಾರು? ಮತ್ತೆಲ್ಲರೂ ಕೂಡ ಅವರೇ. ಅಲ್ಲೂ ಹೋದಂಥ ಸಂದರ್ಭದಲ್ಲಿ ನಾನು ಮಾತ್ರ ದಾಖಲೆಯನ್ನು ಕೊಡಬೇಕು, ನೋಡಿ ಇದು ನನ್ನ ಜಮೀನು ಅಂತ ಹೇಳಿ ನಾನು ವಾದವನ್ನು ಮಂಡಿಸಬೇಕೇ ಹೊರತಾಗಿ ವಕ್ಫ್ನವರು ಇದನ್ನು ಯಾಕೆ ನಮ್ಮ ಜಮೀನು ಅಂತ ನಾವು ನೋಟಿಸ್ ಕೊಟ್ವಿ, ನಾವ್ಯಾಕೆ ಕ್ಲೈಮ್ ಮಾಡಿದ್ವಿ ಅಂತ ಅವರೆಲ್ಲೂ ಕೂಡ ದಾಖಲೆಯನ್ನು ಕೊಡಬೇಕಾದಂಥ ಅವಶ್ಯಕತೆಯೇ ಇಲ್ಲ. ಆ ಕಾರಣಕ್ಕಾಗಿ ಈ ವಕ್ಫ್ ಕಾನೂನಿಗೆ ಸಂಬಂಧಪಟ್ಟ ಹಾಗೆ ಅಥವಾ ವಿಶೇಷ ಅಧಿಕಾರಕ್ಕೆ ಸಂಬಂಧಪಟ್ಟ ಹಾಗೆ ಈ ಪರಿಯಾದಂಥ ವಿರೋಧ ಇರೋದು. ಅದಕ್ಕೆ ತಿದ್ದುಪಡಿಯನ್ನು ತರೋದಕ್ಕೆ ಕೇಂದ್ರ ಸರ್ಕಾರ ಹೊರಟಿರೋದು. ಬೇರೆ ಯಾವ ಕಾನೂನನ್ನ ಬೇಕಾದ್ರೂ ನೀವು ವಿರೋಧಿಸಿ ಅಥವಾ ಒಂದಷ್ಟು ಆಕ್ಷೇಪವನ್ನು ವ್ಯಕ್ತಪಡಿಸಿ, ಆದರೆ ಇಂಥದ್ದೊಂದು ಕಾನೂನಿಗೆ ತಿದ್ದುಪಡಿ ತರುವಂತ ಸಂದರ್ಭದಲ್ಲಿ ನಾವು ಬೆಂಬಲವನ್ನ ಕೊಡಲೇಬೇಕಾಗತ್ತೆ. ಯಾಕಂದ್ರೆ ಜಾತ್ಯತೀತ ರಾಷ್ಟ್ರ ಅಂದ್ರೆ ಅದರ ಅರ್ಥ ಅದೇ. ಇಲ್ಲಿ ಪ್ರತಿ ಧರ್ಮದವರಿಗೆ, ಪ್ರತಿ ಜಾತಿಯವರಿಗೆ ಎಲ್ರಿಗೂ ಕೂಡ ವಿಶೇಷವಾದಂಥ ಬೇರೆ ರೀತಿಯಲ್ಲಿ ಇದು ಮಾಡೋಕ್ಕಾಗೋದಿಲ್ಲ. ಎಲ್ಲರನ್ನೂ ಕೂಡ ಸಮಾನರಾಗಿ ಇಲ್ಲಿ ನೋಡಬೇಕು, ಪ್ರತಿಯೊಬ್ಬರಿಗೂ ಕೂಡ ಸಮಾನವಾದಂಥ ಹಕ್ಕನ್ನು ಕೊಡಬೇಕು, ಪ್ರತಿಯೊಬ್ಬರಿಗೂ ಕೂಡ ಸಮಾನವಾದಂಥ ಕಾನೂನು ಇರಬೇಕು ಅನ್ನೋದು. ಅಂಥದ್ರಲ್ಲಿ ಒಂದು ಸಮುದಾಯದವರ ಒಂದು ಬೋರ್ಡ್ಗೆ ಸಂಬಂಧಪಟ್ಟ ಹಾಗೆ ವಿಶೇಷವಾದಂಥ ಅಧಿಕಾರವನ್ನು ಕೊಟ್ಟಂಥ ಸಂದರ್ಭದಲ್ಲಿ ಅದು ಜಾತ್ಯತೀತ ರಾಷ್ಟ್ರ ಅಂತ ಅನ್ಸ್ಕೊಳ್ಳೋಕೆ ಸಾಧ್ಯ ಆಗೋದಿಲ್ಲ. ಇಂಥ ಒಂದಷ್ಟು ಸಮಸ್ಯೆಗಳೆಲ್ಲವೂ ಕೂಡ ಇದೆ. ಬಂಧುಗಳ, ಒಟ್ಟಾರೆ ಏನಂತೀರಿ ಅದನ್ನು ಕಮೆಂಟ್ ಬಾಕ್ಸಲ್ಲಿ ಮೆನ್ಷನ್ ಮಾಡಿ. ಧನ್ಯವಾದ ವಿಡಿಯೋ ನೋಡಿದ್ದಕ್ಕಾಗಿ.